ಲೋಕಲ್ ಬಾಡಿ ಎಲೆಕ್ಷನ್ ಸಂಬಂಧ ನೀವು ಅಷ್ಟೇ ಆ ಲಿಸ್ಟ್ ತೆಗೆದುಕೊಂಡು ಇದನ್ನ ಏನು ಬೆಂಗಳೂರು ನಗರದಲ್ಲಿ ಮತ್ತು ಎಲ್ಲೆಲ್ಲಿ ವೋಟರ್ ಲಿಸ್ಟ್ ತೆಗೆದುಕೊಂಡು ಬರೀ ಕ್ಯಾಂಡಿಡೇಟ್ ಬಿಡ್ಬೇಕು ಹೋಗ್ಬಿಡಿ. ಕೆಲವರೆಲ್ಲ ಏ ನನ್ನ ಬಿಟ್ಬಿಟ್ಟು ಎಲ್ಲೂ ಹೋಗ್ಬಾರ್ದು ಮಾಡಬಾರ್ದು ಅಂತ ಕಂಡೀಷನ್, ಅವೆಲ್ಲ ಏನಿಲ್ಲ. ಅವ್ರವ್ರದ್ದು ಎಲ್ಲೆಲ್ಲಿ ಹೋಗಕ್ಕಾಗ್ತದೋ ಅವ್ರು ಹೋಗ್ಬಿಡ್ಬೇಕು. ನೀವು ಹೋಗಿ ವೋಟರ್ ಲಿಸ್ಟ್ನ ಅವ್ರ ಮನೆ ಬಾಗಿಲಿಗೆ, ಕ್ಯಾಂಡಿಡೇಟ್ಗಳ ಮನೆ ಬಾಗಿಲಿಗೆ ಹೋಗಿ ಹುಡುಕಿ ಅವ್ರಿಗೊಂದು ನಮಸ್ಕಾರ ಹೇಳಿ ಅವ್ರ ಕರ್ಕೊ ಬಂದು ವೋಟ್ ಹಾಕ್ಸಿ ನಮ್ಮ ಕ್ಯಾಂಡಿಡೇಟ್ನ ನಾವು ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿನ ಕಳೆದ 3, 4, 5, 6 ಚುನಾವಣೆಯಿಂದ ಯಾವ ಕೂಡ ನಾವು ಗೆದ್ದಿಲ್ಲ. ಆದ್ರೆ ಮಧ್ಯೆ ಮೊನ್ನೆ ನಾವು ಇತಿಹಾಸ ಸೃಷ್ಟಿ ಮಾಡಿದೀವಿ. ಈಗ ಪುಟ್ಟಣ್ಣ ಬಂದು ನಮ್ಮಲ್ಲಿ ಸೇರ್ಕೊಂಡ್ಮೇಲೆ ನಾವು ಪುಟ್ಟಣ್ಣ ಗೆದ್ದಿದ್ದಾರೆ. ಇವತ್ತು ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿಗೂ ಬಹಳ ನಿಂತಿದ್ದಾರೆ. ನೀವೆಲ್ಲ ನಿಂತ್ಕೊಂಡು ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿಗೂ ಎಲೆಕ್ಷನ್ 6ಕ್ಕೆ 6 ಸೀಟು ಗೆದ್ದಾಗ ಮಾತ್ರ ನಮ್ಗೆ ಅಪ್ಪರ್ ಹೌಸ್ ಅಲ್ಲಿ ನಮ್ಗೆ ಮೆಜಾರಿಟಿ ಬಂದು ನಮ್ಮ ಬಿಲ್ಗಳೆಲ್ಲ ಪಾಸ್ ಆಗ್ಲಿಕ್ಕೆ ನಮ್ಗೆ ಅವಕಾಶ ಆಗ್ತದೆ. ಇದಕ್ಕೆ ನೀವೆಲ್ಲ ಸಹಕಾರ ಮಾಡಬೇಕು ಅಂತೇಳಿ ತಮ್ಮಲ್ಲಿ ನಾನು ಪ್ರಾರ್ಥಿಸಿ ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.